ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ solo traveler Sharath. ಇವತ್ತು ಯಾವ ಟೈಮಲ್ಲಿ ಯಾವಾಗ ವಿಡಿಯೋ ಅಪ್ಲೋಡ್ ಮಾಡ್ಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜಸ್ಟ್ ಬರೀ 3 ನಿಮಿಷದಲ್ಲಿ ನಾನು ಇದನ್ನು ಹೇಳ್ಕೊಡ್ತೀನಿ. ಕೆಲವೊಂದು ವಿಡಿಯೋದಲ್ಲಿ ನಾವು ಮಾಡಬೇಕಿದ್ರೆ ಯಾವ ಟೈಮಲ್ಲಿ ಏನನ್ನು ಅಪ್ಲೋಡ್ ಮಾಡ್ಬೇಕು ಅನ್ನೋದನ್ನು ಫಸ್ಟು ಟೈಮ್ನ ನಾವು ಕ್ಯಾಚ್ ಮಾಡಬೇಕಾಗುತ್ತೆ. ಕೆಲವು ವೀಡಿಯೋಗಳಲ್ಲಿ ನಾನು ಒಂದು 49K ಹಾಗೂ ಒಂದು 20K ಮತ್ತು 19K ಈ ಥರ ಎಲ್ಲ views ಬಂದಿದೆ. ಆ ಸಮಯ ಯಾವುದಪ್ಪ ಅಂದರೆ ನಾವು ಸಂಜೆ 3:30ರಿಂದ ಸಂಜೆ 5 ಗಂಟೆ ತನಕ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆ ಟೈಮ್ನ ಒಂದು ಸೆಟ್ ಮಾಡ್ತಾ ಇರಬೇಕು. ಕೆಲವು ಸಮಯ ನಾವು ಬೆಳಗ್ಗೆ ಹೊತ್ತು ಕೂಡ ಅಪ್ಲೋಡ್ ಮಾಡಿದಾಗ ಸಂಜೆ ಅಷ್ಟರಲ್ಲಿ ನೋಡೋಷ್ಟರಲ್ಲಿ ಕೆಲವು ಎಷ್ಟು 100 ಮತ್ತು 200 ಇಷ್ಟೇ views ಆಗಿರುತ್ತೆ. ಆಗ ನಮಗೂ ಕೂಡ ಬೇಜಾರಾಗುತ್ತೆ, ಏನು ಇಷ್ಟೇ views ಏನೋ ಆಗಿರೋದು ಇದು ಅಂತ. ಸೊ ಹಂಗಾಗಿ ನಾನು ನಿಮಗೆ ಇವತ್ತು ತಿಳಿಸ್ಕೊಡೋಕೆ ಬಂದಿರೋದು ಯಾವ ಥರ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು 46K ಓಡಿದೆ. ಇದನ್ನು ವಿಡಿಯೋ ಅಪ್ಲೋಡ್ ಮಾಡಿದ ಟೈಮ್ ಬಂದು ಸಂಜೆ 3:30ಗೆ. ಸೊ ಇದಾದ ನಂತರ ಇನ್ನು 3 ದಿನ ಯಾವುದು ಮತ್ತಿಗೂಡ್ ಎಲಿಫೆಂಟ್ ಕ್ಯಾಂಪ್ದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಸೇಮ್ ಅದೇ ಟೈಮಿಗೆ 3:30 ಟೈಮ್, ಅದು ಕೂಡ ಈ ಥರ views ಬಂದಿದೆ. ನೆಕ್ಸ್ಟು ನೋಡ್ತಾ ಇದ್ದೀರಲ್ವ, ಇದು ಕೂಡ ಹಾರಂಗಿ ಎಲಿಫೆಂಟ್ ಕ್ಯಾಂಪ್ದು ವಿಡಿಯೋ ಮಾಡಿದ್ದು. ಆದರೆ ಇದನ್ನು ನಾನು ಬೆಳಗ್ಗೆ ಹೊತ್ತು ಹಾಕಿದ್ದೆ 11 ಗಂಟೆ ಸಮಯದಲ್ಲಿ. ಸೊ views ನೋಡಿದ್ರೆ 1.8K ಬಂದಿದೆ. ಆದರೂ ಎಲ್ಲೋ ಒಂದು ಕಡೆ ಬೇಜಾರಾಯಿತು, ನಾನು ಟೈಮಿಂಗ್ಸ್ ಏನೋ ಕರೆಕ್ಟಾಗಿ ಸೆಟ್ ಮಾಡಿಲ್ಲ ಅಂತ ಅಂದ್ಕೊಂಡೆ. ಇನ್ನು ಮುಂದೆ ಆ ಥರ ಆಗೋಕ್ಕೆ ನಾನು ಬಿಡಲ್ಲ. ಸೊ ಟೈಮಿಗೆ ಕರೆಕ್ಟಾಗಿ ಇನ್ನು ಮುಂದೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ ನಿಮಗೆಲ್ಲ ಇನ್ನೊಂದು ವಿಷಯ ಹೇಳೋದಿದೆ. ಸೊ ನಾವು ವೀಡಿಯೋಗಳನ್ನು ಎಡಿಟ್ ಮಾಡೋದಾಗಲಿ, ಯಾರು ಇನ್ಶಾರ್ಟಲ್ಲಿ ತುಂಬ ಜನ ಎಡಿಟ್ ಮಾಡ್ತಾಯಿದ್ದಾರೆ, ಕೆಲವು ಆಪ್ಷನ್ಸ್ ತುಂಬ ಇದೆ. ಆದರೆ ನಾವೇನಂದರೆ ಮಂತ್ಲಿ ಇದನ್ನು ಪರ್ಚೇಸ್ ಮಾಡಿರೋದ್ರಿಂದ ನಾವು ಇನ್ಶಾರ್ಟಲ್ಲೇ ಎಡಿಟ್ ಮಾಡಿ ಹಾಕಬೇಕಾಗಿದೆ. ಬಟ್ views ಬರಲಿಲ್ಲ ಅಂತಲೂ ನಾವು ಬೇಜಾರು ಮಾಡ್ಕೊಳಕ್ಕಾಗಲ್ಲ. views ಬಂದ್ರೇ ಖುಷಿ, views ಬರಲಿಲ್ಲ ಅಂದರೆ ಬೇಜಾರು ಮಾಡ್ಕೊಳಕ್ಕಾಗಲ್ಲ. ಯಾಕೆಂದರೆ ಪಾಪ ಎಲ್ಲರಿಗೂ ಏನೇನು ಕೆಲಸ ಇರುತ್ತೋ ಅದನ್ನು ನಮ್ಮ ವೀಡಿಯೋಗಳನ್ನ ನೋಡಿ ಅಂತಲೂ ಕೂಡ ನಾವು ಹೇಳೋಕ್ಕಾಗಲ್ಲ. ಸಮಯ ಸಿಕ್ಕಿದಾಗ ನೋಡ್ತೀರಾ, ಅದೊಂದು ನಂಬಿಕೆ ನಮಗಿದೆ. ಹಾಗಾಗಿ ಇದನ್ನು ಇಷ್ಟೇ ನಾನು ತಿಳಿಸ್ಕೊಟ್ಟಿದ್ದು. ಮುಂದೆ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಆದರೆ ಸಂಜೆ ಸಮಯ 3:30ಗೆ ಮಾತ್ರ ಅಪ್ಲೋಡ್ ಮಾಡಬೇಕು. ಹ್ಯಾಶ್ ಟ್ಯಾಗೆಲ್ಲ ಕರೆಕ್ಟಾಗಿ ನಾವು ಯೂಸ್ ಮಾಡಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಸೊ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು.